ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ. ಇವತ್ತಿನ ಸ್ಪೆಷಲ್ ಏನಪ್ಪ ಅಂದರೆ ನಮ್ಮ ಗುಂಡಂದು 3 ಇಯರ್ಸ್ ಬರ್ತ್ಡೇ. ಎಸ್, ಇವತ್ತು ನಮ್ಮ ಗುಂಡಂದು ಬರ್ತ್ಡೇ. ಸೊ ಹಾಗಾಗಿ ಸ್ವಲ್ಪ ಹೊರಗಡೆ ಸುತ್ತಾಡ್ಕೊಂಬರೋಣ, ಅವನು ಕರ್ಕೊಂಡೋಗಿ ಅಂದ್ಬಿಟ್ಟು ನೀಟಾಗಿ ಸ್ನಾನ ಮಾಡಿಸಿ, ಅಂದರೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕಿ ರೆಡಿ ಮಾಡಿದ್ವಿ. ಜೊತೆಗೆ ನಾವುಗಳು ಕೂಡ ರೆಡಿ ಆದ್ವಿ. ನಾವೆಲ್ಲರೂ ರೆಡಿಯಾಗಿ ಫಸ್ಟು ಎಲ್ಲಪ್ಪ ಹೋಗಿದ್ದು ಅಂದರೆ ನಮ್ಮ ಮೈಸೂರಿನಲ್ಲಿ ಇರುವಂತಹ ಉತ್ನಳ್ಳಿ ದೇವಸ್ಥಾನಕ್ಕೆ ನಾವು ಹೋಗಿದ್ದು. ಇಷ್ಟು ವರ್ಷ ಆದರೂ ಕೂಡ ಗಾಯ್ಸ್, ನಿಜವಾಗ್ಲೂ ನಾನು ಒಂದು ಸಲಿನೂ ಆ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಹಾಗಾಗಿ ಇವತ್ತು ಯಾಕೆ ನಾವು ಆ ದೇವಸ್ಥಾನಕ್ಕೆ ಹೋಗಬಾರ್ದು ಅಂತ ನಾವು ಹೊರಟ್ವಿ. ಹೋಗ್ತಿದ್ದಂಗೆ ನೋಡಿದ್ರೆ ತಕ್ಕ ಮಟ್ಟಿಗೆ ಜನ ಇದ್ದರು. ಇನ್ನೊಂದೇನಪ್ಪ ಅಂದರೆ ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು ಯಾರೋ. ನಮ್ಮ ಮದನು ಒಳಗಡೆ ಹೋಗುವಾಗಲೇ ಸ್ಕೆಚ್ ಹಾಕೊಂಡು ಹೋಗ್ತಾ ಇದ್ದಾರೆ, ಬೇಗ ದರ್ಶನ ಮಾಡ್ಕೊಂಡು ಆಚೆ ಬಂದ್ಬಿಡೋಣ, ಪ್ರಸಾದ ಖಾಲಿ ಆಗಿಬಿಡುತ್ತೆ ಆಮೇಲೆ ಅಂತ. ನೋಡಿ ಗಾಯ್ಸ್, ಕೆಲವರು ದೇವಸ್ಥಾನಕ್ಕೆ ಈ ಥರ ಯೋಚನೆ ಮಾಡ್ಕೊಂಡು ಬರೋರು ಇರ್ತಾರೆ. ಹಾಗಂತ ಅಲ್ಲ, ದೇವಸ್ಥಾನದ ಪ್ರಸಾದ ನಮಗೆ ಸಿಗೋಕ್ಕೂ ಪುಣ್ಯ ಮಾಡಿರಬೇಕು. ಸೊ ಎಲ್ಲ ಟೈಮಲ್ಲೂ ನಮಗೆ ಸಿಗಲ್ಲ, ಸಿಕ್ಕಾಗ ಬಿಡೋದು ಯಾಕೆ ಅಂತ ನಮ್ಮ ಯೋಚನೆ. ಸ್ವಲ್ಪ ಸಿಕ್ಕಿದ್ರು ಸಾಕು ದೇವ್ರ ಪ್ರಸಾದ ಅಂದ್ಬಿಟ್ಟು ನಾವು ಕ್ಯೂನಲ್ಲಿ ನಿಂತ್ಕೊಂಡ್ವಿ. ಅದು ಕೂಡ ಪ್ರಸಾದ ಎಂಡಿಂಗ್ ಸ್ಟೇಜಲ್ಲಿತ್ತು, ಅಂದರೆ ಸುಮಾರು ಖಾಲಿ ಆಗಿಬಿಟ್ಟಿತ್ತು. ಕೊನೆಗೂ ನಾವು ಬಿಡ್ತೀವ, ಸಿಗೋ ತನಕ ಬಿಡಲೇ ಇಲ್ಲ, ಕೊನೆಗೂ ಸಿಕ್ತು. ಅದನ್ನೇ ನಾವು ಕಣ್ಣಿಗೆ ಹೊತ್ಕೊಂಡು ತಿಂದು ಅಲ್ಲಿಂದ ನಾವು ಸ್ವಲ್ಪ ಎಳ್ನೀರು ಕುಡಿಯೋಣ ಅಂದ್ಬಿಟ್ಟು ಬಂದ್ವಿ. ನಾನಂತೂ ಒಂದು ಫುಲ್ ಎಳ್ನೀರು ಕುಡ್ದೆ ಅಪ್ಪ. ನಮ್ಮ ಗುಂಡಂಗೆ ಕುಡಿಯೋ ಅಂತ ಕೊಟ್ಟರೆ ಕುಡ್ದಿದ್ದಕ್ಕಿಂತ ಹೆಚ್ಚಾಗಿ ವೇಸ್ಟ್ ಮಾಡ್ದೆ. ಏನೋ ಅಲ್ಪ ಸ್ವಲ್ಪನಾದರೂ ಕುಡಿತಾನಲ್ಲ ಅನ್ನೋ ಖುಷಿ ನಮಗೆ. ಅಲ್ಲಿಂದ ನಾವು ಝೂ ಕಡೆ ಬಂದ್ವಿ. ಸೊ ಝೂ ಅಲ್ಲಿ ತುಂಬ ಚೇಂಜಸ್ಗಳಾಗ್ಬಿಟ್ಟಿದೆ. ಸೊ ನಮಗೆ ತುಂಬ ವರ್ಷ ಆಗಿತ್ತು ನಾವು ಝೂಗೆ ಬಂದು, ಅದೆಲ್ಲ ನಮಗೆ ಇವತ್ತು ಗೊತ್ತಾಯಿತು. ಏನಪ್ಪ ಚೇಂಜಸ್ ಅಂದರೆ, ಮೊದಲು ನಾವು ಝೂ ಎಂಟ್ರೆನ್ಸ್ ಗೇಟಲ್ಲೇ ಟಿಕೆಟ್ ತೊಗೊಂಡು ಒಳಗಡೆ ಹೋಗ್ತಾಯಿದ್ವಿ. ಆದರೆ ಇವಾಗ ಆ ಥರ ಖಂಡಿತವಾಗ್ಲೂ ಇಲ್ಲ. ಸೊ ಅದು ಝೂ ಅಪೋಸಿಟ್ ಒಂದು ಅಂಡರ್ಗ್ರೌಂಡ್ ಮಾಡಿದ್ದಾರೆ. ಅಲ್ಲಿಂದ ನಾವು ಬ್ಯಾಗೆಲ್ಲ ಚೆಕಿಂಗ್ ಮಾಡಿಸ್ಕೊಂಡು ಒಳಗಡೆ ಹೋದರೆ ಅಂಡರ್ಗ್ರೌಂಡು ಮುಗಿದ ತಕ್ಷಣ ನಮಗೆ ಅಲ್ಲಿ ಟಿಕೆಟ್ ಕೌಂಟ್ರು ಸಿಗುತ್ತೆ. ಅಲ್ಲಿ ನಾವು ಟಿಕೆಟ್ನ ತಗೊಂಡು ಫೈನಲಿ ನಾವು ಝೂಗೆ ಎಂಟ್ರಿ ಆದ್ವಿ. ಟ್ಯಾನ್ ಟ್ಯಾನ್. ತುಂಬ ನಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ಅಲ್ಲಿ ಎಲೆಕ್ಟ್ರಿಕ್ ಗಾಡಿಗಳಿರ್ತವೆ, ಅದರಲ್ಲಿ ಹೋಗೋಣ ಅಂದ್ಬಿಟ್ಟು ನಾವು ಪ್ಲ್ಯಾನ್ ಮಾಡಿದ್ವಿ. ಅದ್ರ ಟಿಕೆಟ್ ಪ್ರೈಸ್ ಬಂದು ಒಬ್ಬರಿಗೆ 200 ರೂಪಾಯಿ ಆಗುತ್ತೆ. ಸೊ ಹೋಗೋಣ ಅಂತ ನಾವು ಹೋದ್ವಿ. ಬಟ್ ನಮ್ಮ ಗ್ರಾಚಾರ ಸರಿ ಇರಲಿಲ್ಲ. ಸೊ ರಿಸರ್ವಲ್ಲಿದೆ, 1 ಅವರ್ ವೆಯ್ಟ್ ಮಾಡಬೇಕು ಅಂದರು. ಅದಕ್ಕಾಗಿ ನಾವು ಅಲ್ಲಿಂದ ಹೊರಟ್ವಿ. ನಮ್ಮ ಗುಂಡ ಹೆಂಗೆ ಅಂದರೆ ಒಂದು ಸ್ವಲ್ಪ ದೂರ ನಡೀತಾನೆ, ಆಮೇಲೆ ಎತ್ಕೊ ಅನ್ನೋಕೆ ಶುರು ಮಾಡ್ತಾನೆ. ನಿಜವಾಗ್ಲೂ ಅಷ್ಟೆಲ್ಲ ಎತ್ಕೊಂಡು ಓಡಾಡೋಕೆ ನಮ್ಮ ಕೈಲಿ ಆಗಲ್ಲ. ಅರೌಂಡ್ ಒಂದು 3-3.5 ಕಿಲೋಮೀಟರ್ಸ್ ಒಳಗಡೆ ನಡಿಬೇಕಾಗತ್ತೆ. ಕೊನೆಗೂ ನಾವು ಏನು ಅಂದ್ಕೊಂಡು ನಮ್ಮ ಗುಂಡ ಅದೇ ಥರ ಮಾಡ್ದ. ಸ್ವಲ್ಪ ದೂರ ನಡೆಯೋದು, ಸ್ವಲ್ಪ ದೂರ ಎತ್ಕೊ ಅನ್ನೋದು, ಈ ಥರ ಮಾಡೋಕ್ಕೆ ಶುರು ಮಾಡ್ದ. ಸ್ವಲ್ಪ ದೂರ ನಾನು, ಸ್ವಲ್ಪ ದೂರ ಮದನ್ ಎತ್ಕೊಂಡು ಹಂಗೋ ಹಿಂಗೋ 3.5 ಕಿಲೋಮೀಟ್ರು ಫಿನಿಶ್ ಮಾಡಿದ್ವಿ. ಇನ್ನೊಂದೇನಪ್ಪ ಅಂದರೆ ಹೇಳಲೇಬೇಕು ನಾನು, ಲಾಸ್ಟ್ ನಾವೊಂದು 3-4 ಇಯರ್ಸ್ ಬ್ಯಾಕಲ್ಲಿ ಝೂಗೆ ಹೋದಾಗ ನಿಜವಾಗ್ಲೂ ಬೇಜಾರಾಗ್ತಿತ್ತು, ಯಾಕೆಂದರೆ ಅಷ್ಟು ಪ್ರಾಣಿಗಳಿರಲಿಲ್ಲ. ಬಟ್ ಈಗ ನಿಜವಾಗ್ಲೂ ನೋಡೋಕ್ಕೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು. ನಮ್ಮ ಗುಂಡ ಅಂತೂ ಒಂದೊಂದು ಪ್ರಾಣಿನೂ ಸಮೇತ ತುಂಬ ಇಂಟ್ರೆಸ್ಟಿಂಗಲ್ಲಿ ನೋಡ್ತಾ ಇದ್ದ. ಎಲ್ಲ ಕೆಲವೊಂದು ಹತ್ರದಲ್ಲೇ ಇತ್ತು. ಅವನಿಗೆ ನೋಡಿದ ಖುಷಿಗೆ ನಮ್ಮನ್ನೂ ಕೂಡ ಅವನು ಕರೆದು ತೋರಿಸ್ತಿದ್ದ. ನಿಜವಾಗ್ಲೂ ಅವನು ನೋಡ್ತಾನೋ ಇಲ್ವೋ, ಸುಮ್ಮನೆ ವೇಸ್ಟ್ ಆಗುತ್ತೇನೋ ಬಂದಿದ್ದು ಅಂದ್ಕೊಂಡ್ವಿ. ನಿಜವಾಗ್ಲೂ ನಾವು ಝೂಗೆ ಬಂದಿದ್ದು ಸಾರ್ಥಕವಾಯಿತು. ಸೊ ಓಡಾಡಿ ಸಾಕಾಗಿ ಜ್ಯೂಸ್ ಕುಡ್ಕೊಂಡು ಅಲ್ಲಿಂದ ನಾವು ಸೀದಾ ಲಕ್ಷ್ಮಣ್ ಮೆಸ್ ಕಡೆಗೆ ಬಂದ್ವಿ. ಅಲ್ಲಿ ನಾವು ಯಾವತ್ತೂ ಟೇಸ್ಟ್ ಮಾಡಿರಲಿಲ್ಲ. ಒಂದು ತುಂಬಾ ಈ ಲಕ್ಷ್ಮಣ್ ಮೆಸ್ ಬಗ್ಗೆ ನಾವು ಕೇಳ್ತಾನೆ ಇದ್ವಿ. ಕೆಲವೊಂದು ವೀಡಿಯೋಗಳ್ನೂ ಸಮೇತ ನಾವು ನೋಡಿದ್ವಿ. ಅಲ್ಲಿ ಊಟ ಮಾಡಿಕೊಂಡು ಸೀದಾ ನಾವು ಅಮ್ಮನ ಮನೆಗೆ ಬಂದ್ವಿ. ಅಂದರೆ ಮದನ್ ನಮ್ಮ ಜೊತೆ ಬರಲಿಲ್ಲ, ಮದನ್ ಕೆಲಸ ಇದೆ ಅಂತ ನನ್ನ ಗುಂಡನ್ನು ಅಲ್ಲಿ ಬಿಟ್ಬಿಟ್ಟು ಹೋದರು. ಹಾಗೆ ಎಲ್ಲರೂ ಊಟ ಮಾಡಿಕೊಂಡು ಒಂದಷ್ಟು ಹರಟೆ ಹೊಡ್ಕೊಂಡು ಕೂತಿದ್ರು. ಹೋದ ತಕ್ಷಣ ಕೇಕ್ ಕಟ್ ಮಾಡೋಕ್ಕೆ ಅಂತ ಕೇಕೆಲ್ಲ ಆರ್ಡ್ರ್ ಮಾಡಿ ಬಂತು. ಅದೇ ಟೈಮ್ಗೆ ನಮ್ಮ ಅತ್ತೆ ಅಜ್ಜಿ ಎಲ್ಲ ಬಂದರು, ನಮ್ಮ ಮಾಮ ಎಲ್ಲ. ನೀವೇ ನೋಡ್ತಾ ಇರ್ಬೋದು, ನಮ್ಮ ಚಂದು ಕೇಕ್ ಮೇಲೆ ಕ್ಯಾಂಡಲ್ ಇಟ್ಟು ಹತ್ತಿಸ್ತಾ ಇದ್ದಾನೆ. ಅವನು ಉಫ್ ಉಫ್ ಅಂತ ಆಫ್ ಮಾಡಿಬಿಟ್ಟು ಮತ್ತೆ ಮತ್ತೆ ಹತ್ಸು ಅಂತ ಇದ್ದಾನೆ. ಸೊ ಒಂಥರ ತುಂಬಾ ಖುಷಿಯಾಗಿದ್ದ ಅವನು ಅವತ್ತಿನ ದಿನ. ಅದರಲ್ಲೂ ಕೇಕ್ ಕಟ್ ಮಾಡೋ ಟೈಮಲ್ಲಂತೂ ಇನ್ನೂ ಖುಷಿಯಾಗಿದ್ದ. ಕೇಕ್ ಕಟ್ ಮಾಡಿಕೊಂಡು ಎಲ್ಲರಿಗೂ ತಿನ್ನಿಸಿ ಅವನು ತಿನ್ನಿಸ್ಕೊಂಡು ತುಂಬಾ ಖುಷಿಯಾಗಿದ್ದ. ಬನ್ನಿ ಮುಂದೆ ಏನು ಮಾಡ್ತಾನೆ ನೋಡೋಣ.
Se destiñó esta capa azul y me quedé sin mi princesa gris. Me daba cuenta por el rancio olor que dejó el vino que no te serví. Pero hey, no te arrepientas de lo que se fue ayer. Tal vez lo que se venga te muestra hasta el sol, te moje hasta los pies. Descongelame y me mostró la luz, dijo, no son heridas que no sangran, no. Y las palabras de este bon vivant se irán en líneas que nunca verás. Pero hey, no te arrepientas de lo que se fue ayer. Tal vez lo que se venga te muestra hasta el sol, te moje hasta los pies.
ನೋಡಿದ್ರಲ್ಲ ಎಷ್ಟೆಲ್ಲ ಕತೆಗಳಾಯಿತು ಅಂತ. ಸೊ ಈಗ ನಾವು ಕೇಕ್ ತಿಂದು ಆರಾಮಾಗಿ ಕೂತಿದ್ವಿ. ನಮ್ಮ ಅಕ್ಕ ಬಂದು ಕೋಳಿ ಕಾಲುಗಳನ್ನೆಲ್ಲ ಕಬಾಬ್ಗೆ ಅಂತ ಕಲಸಿಟ್ಟಿದ್ಲು. ಸೊ ನೋಡೋಣ ಟೇಸ್ಟ್ ಹೇಗೆ ಬಂದಿದೆ ಅಂದ್ಬಿಟ್ಟು ನಾವು ಎಣ್ಣೆಗೆ ಬಿಟ್ಟು ನೋಡ್ತಾ ಇದ್ವಿ.
ಸೊ ಒಂದು ಸ್ವಲ್ಪ, ಒಂದು ಮುಕ್ಕಾಲು ಭಾಗ ಪರವಾಗಿಲ್ಲ, ಇನ್ನೊಂದು ಕಾಲು ಭಾಗ ಮಸಾಲೆ ಎಲ್ಲ ಸ್ವಲ್ಪ ಚೆನ್ನಾಗಿ ಹಿಡಿಬೇಕಿತ್ತು ಇನ್ನೂ. ಅದ್ರ ಜೊತೆಗೆ ನಮ್ಮಮ್ಮ ಬಿಸಿ ಬಿಸಿ ಕಾಫಿನ ರೆಡಿ ಮಾಡ್ತಾಯಿದ್ರು. ಅದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಅಂತ ಹೊರಡೋಕ್ಕೆ ರೆಡಿ ಆಗ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮ ಮದನ್ ಕಾಲ್ ಮಾಡಿದರು. ಇಲ್ಲಿ ಒಂದು ಹಾಲ್ನ ಬುಕ್ ಮಾಡಿದ್ದೀನಿ ಬರ್ತಡೇ ಮಾಡೋಕ್ಕೆ, ಎಲ್ಲರನ್ನೂ ಕರ್ಕೊಂಡು ಬಂದ್ಬಿಡು ಅಂತ. ಅಲ್ಲಿಂದ ನಾನು ಎಲ್ಲರಿಗೂ ಹೇಳ್ಬಿಟ್ಟು ಮನೆಗೆ ಹೋಗಿ ನಾನು ರೆಡಿಯಾಗಿ ಅವರು ರೆಡಿಯಾಗಿ ರೆಸ್ಟೋರೆಂಟ್ ಹತ್ರ ಬಂದರು. ನಿಜವಾಗ್ಲೂ ಇವತ್ತು ಬರ್ತಡೇ ಬಂದು ನಮ್ಮ ಗುಂಡಂದು, ಬಟ್ ಸರ್ಪ್ರೈಸಿಂಗ್ ಆಗಿದ್ದಿದ್ದು ನನಗೆ. ಎಲ್ಲನೂ ನೋಡಿ ಏನೋ ಒಂಥರ ಖುಷಿ ಆಯಿತು. ಅದನ್ನು ನೋಡಿಕೊಂಡು ಒಂದಷ್ಟು ಸೆಲ್ಫಿಗಳನ್ನ ತಗೊಳ್ತಾ ಇದ್ವಿ. ಒಂದು ಕಡೆ ಹೋದಾಗ ಚೆನ್ನಾಗಿ ರೆಡಿಯಾಗಿದ್ದಾಗ ಬ್ಯಾಕ್ಗ್ರೌಂಡ್ ಕೂಡ ತುಂಬ ಚೆನ್ನಾಗಿದೆ ಅನ್ನಿಸ್ದಾಗ ಯಾರೇ ಆದರೂ ಈ ಕೆಲಸ ಮಾಡೇ ಮಾಡ್ತಾರೆ. ಸೊ ಈಗ ನಮ್ಮ ಗುಂಡಂದು ಕೇಕ್ ರೆಡಿಯಾಗಿ ಬಂದಿದೆ. ಈಗ cake cutting time.
Happy birthday to you. Happy birthday to you. Happy birthday to dear one. Happy birthday to you. From good friends and true. From old friends and new. May good luck go with you and happiness too. Happy birthday to you. Happy birthday to you. Happy birthday to dear one. Happy birthday to
ಹಾಗೆ ಕೇಕ್ ಕಟಿಂಗ್ನ ಮುಗಿಸ್ಕೊಂಡು ಊಟ ಮುಗಿಸ್ಕೊಂಡು ನಾವು ಮನೆಗೆ ಬರೋ ಹೊತ್ತಿಗೆ 11:30 ಆಗೋಗ್ಬಿಟ್ಟಿತ್ತು. ಗಿಫ್ಟ್ನೆಲ್ಲ ಅಮ್ಮ ಮನೆಗೆ ಕೊಟ್ಟು ಕಳಿಸಿದ್ದೆ, ನಾಳೆ ಅಲ್ಲೇ ಬಂದು ಓಪನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಹಾಗೆ ನೆಕ್ಸ್ಟ್ ಡೇ ಕೆಲಸ ಎಲ್ಲ ಮುಗಿಸಿ ನಾನು ಅಮ್ಮ ಮನೆಗೆ ಬಂದು ಗಿಫ್ಟ್ ಎಲ್ಲ ಓಪನ್ ಮಾಡಿ ನೋಡಿದೆ. ಆ ಗಿಫ್ಟ್ಗಳು ಕೂಡ ತುಂಬ ಚೆನ್ನಾಗಿತ್ತು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಅದರಲ್ಲೂ ನಮ್ಮ ಗುಂಡಂಗೆ ಕಾರ್ಗಳಂದರೆ ತುಂಬಾ ಇಷ್ಟ. ಓಪನ್ ಮಾಡಿದ್ದೆ ತಡ ಎಲ್ಲನೂ ತಗೊಂಡು ಆಟ ಆಡೋಕೆ ಶುರು ಮಾಡಿಬಿಟ್ಟ. ಮಾತ್ರ ಗಾಯ್ಸ್, ಅದೆಷ್ಟೇ ಒಳ್ಳೇದಾಗಿರಲಿ ಮತ್ತು ಲೋ ಕ್ವಾಲಿಟಿದಾಗಿರಲಿ ನಮ್ಮ ಗುಂಡ ಪಟ್ ಅಂತ ಹಾಳು ಮಾಡ್ಕೊಬಿಡ್ತಾನೆ. ಅದೊಂದು ನಿಜವಾಗ್ಲೂ ಬೇಜಾರಾಗುತ್ತೆ. ಹಾಗಾಗಿ ಸ್ವಲ್ಪ ಹೊತ್ತು ಕೊಟ್ಬಿಟ್ಟು ಅವನಿಗೆ ಕಣ್ಣಿಗೆ ಮರೆಗೆ ಮಾಡಿ ಎಲ್ಲನೂ ಬ್ಯಾಗ್ ಒಳಗೆ, ಒಂದು ಬ್ಯಾಗ್ ಕೂಡ ಗಿಫ್ಟ್ ಬಂದಿತ್ತು, ಆ ಬ್ಯಾಗ್ ಒಳಗೆ ಹಾಕಿ ಎತ್ತಿಟ್ಟೆ. ಸೊ ಇನ್ನೆಲ್ಲನೂ ಹಾಳು ಮಾಡ್ತಾನೆ, ಒಂದೇ ದಿನಕ್ಕೆ ಬೇಕಾದರೂ ಹಾಳು ಮಾಡ್ತಾನೆ. ನಮ್ಮ ಮದನು ಈ ಸಲ ಬರ್ತಡೇ ಎಲ್ಲ ಮಾಡೋದು ಬೇಡ ಅಂತ ಸುಮ್ಮನೆ ಇದ್ದರು. ಆದರೆ ಲಾಸ್ಟ್ ಮೂಮೆಂಟಲ್ಲಿ ಮಾಡೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿಕೊಂಡು ಪಟಾಪಟ್ ಅಂತ ಎಲ್ಲನೂ ರೆಡಿ ಮಾಡಿದ್ರು. ಲಾಸ್ಟ್ ಮೂಮೆಂಟಲ್ಲಿ ಕರೆದ್ರು ಕೂಡ ಕರೆದವ್ರು ಯಾರು ಮಿಸ್ ಮಾಡದೆ ಬಂದರು. ಅದು ನಮಗೆ ತುಂಬಾ ಖುಷಿ ಆಯಿತು.
ಸೊ ಗೈಸ್, ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ನಾನು ಅನ್ಕೋತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನಂತೂ ದಯವಿಟ್ಟು ಮರಿಬೇಡಿ. ಸೊ ಇದೇ ಥರ ನಾನು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಬ.